ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಮಹಾಸಂಚಿಕೆ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ದಶರಥ ಯಾವುದೋ ಒಂದು ಹುಡುಗಿ ಜೊತೆ ಮಾತಾಡ್ತಾ ಇರ್ತಾನೆ. ಹಾಗೆ ಕೈ ಕೈ ಕೊಟ್ಟು ಹ್ಯಾಂಡ್ಶೇಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಮುರಳಿ ಎಲ್ಲ ಹೋಗೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಸಡನ್ನಾಗಿ ಬಾವನ್ ನೋಡಿ ಶಾಕ್ ಆಗಿಬಿಡ್ತಾನೆ. ಇದೇನಿದು ನಮ್ಮ ದಶರಥ ಬಾವ ಅಲ್ವಾ, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಶಾಕಾಗಿ ಅವ್ರನ್ನ ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ಸುಮಿತ್ರಮ್ಮ ಹುಷಾರಾದರೆ 101 ದೀಪನ ಹಚ್ಚುತ್ತೀನಿ ಅಂತ ಆಂಜನೇಯ ಸ್ವಾಮಿ ದೇವರಿಗೆ ಹರಕೆ ಮಾಡ್ಕೊಂಡಿರ್ತಾಳೆ. ಅದೇ ರೀತಿ ಬಂದು 101 ದೀಪನ ಹಚ್ಚಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ದೀಪಗಳನ್ನೆಲ್ಲ ಇಡ್ತಾ ಇರಬೇಕಾದ್ರೆ ಅಲ್ಲಿ ಗುರುಗಳು ಬಂದು ಹೇಳ್ತಾ ಇರ್ತಾರೆ, ಎಲ್ಲ ಜೀವನವನ್ನು ಬೆಳಗೋ ಬೆಳಕಾಗಿದೆಯಾ ಅಂತ ಅಂದಾಗ ಶಾಕಾಗಿ ತಿರುಗಿ ನೋಡಿದಾಗ ಅಲ್ಲಿ ಗುರುಗಳು ನಿಂತಿರ್ತಾರೆ. ಅವರು ಹೇಳ್ತಾ ಇರ್ತಾರೆ, ಹುಟ್ಟಿದಾಗ ತಾಯಿ ಮಕ್ಕಳು ಕರುಳು ಬಳ್ಳಿನ ಕತ್ತರಿಸಿದ್ರು ಕತ್ತರಿಸ್ಬೋದು, ಆದರೆ ಕರುಳು ಸಂಬಂಧನ ಕತ್ತರಿಸೋಕ್ಕಾಗಲ್ಲ. ಯಾಕೆಂದರೆ ಎತ್ತು ಕರುಳು ಸಂಕಷ್ಟದಲ್ಲಿದ್ದಾಗ ಅದರ ಕರುಳ ಬಳ್ಳಿ ಕಾಪಾಡೇ ಕಾಪಾಡುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಇದೇನಿದು ಒಗಟು ಒಗಟಾಗಿ ಮಾತಾಡ್ತಿದ್ದಾರೆ ಅಂತೆಲ್ಲ ಆಶ್ಚರ್ಯವಾಗಿ ಶಾರದಾ ಅವರನ್ನೇ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಗುರುಗಳು ಹೇಳ್ತಾ ಇರ್ತಾರೆ, ಮನಸ್ಸಿಗೆ ಸತ್ಯ ತಿಳಿದೇ ಹೋದ್ರೂ ಸಹ ಆತ್ಮಕ್ಕೆ ಸತ್ಯ ತಿಳಿದೇ ತಿಳಿಯುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಶಾರದಾ ಹೇಳ್ತಾ ಇರ್ತಾಳೆ, ನೀವೇನು ಹೇಳ್ತಾ ಇದ್ದೀರಾ ಅಂತ ಗುರುಗಳೇ ನನಗೆ ಒಂದು ಅರ್ಥ ಆಗಲ್ಲ, ಪ್ರತಿ ಸಾರಿ ಸಿಗ್ತೀರಾ, ಆದರೆ ನೀವು ಹೇಳೋ ಮಾತು ಪ್ರತಿ ಸಾರಿನೂ ಸಹ ಒಗಟೇ ಆಗಿರುತ್ತೆ, ಹಾಗೆ ಅದನ್ನು ಬಿಡ್ಸೋಕೆ ಹೋದ್ರೆ ಇನ್ನೂ ಕಠಿಣವಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಗುರುಗಳು ಹೇಳ್ತಾ ಇರ್ತಾರೆ, ಕೆಲವೊಂದು ಒಗಟುಗಳನ್ನು ನಾವು ಬಿಡ್ಸೋಕೆ ಹೋಗ್ಬಾರ್ದು, ಅದು ಇನ್ನೂ ಕಠಿಣವಾಗುತ್ತೆ, ಸಮಯ ಬಂದಾಗ ಅದೇ ಬಿಡಿಸ್ಕೊಂಡು ಬರುತ್ತೆ, ಅವಾಗ ಬೇಡ ಅಂದರೂ ಸಹ ಸತ್ಯ ಆಚೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಶಾರದಾ ಹೇಳ್ತಾ ಇರ್ತಾಳೆ, ಅಂದರೆ ನನಗೆ ಗೊತ್ತಿಲ್ಲದೊಂದು ಸತ್ಯ ಇದೆ ಅಂತಲ್ಲ, ಅದು ನನಗೆ ಗೊತ್ತಾಗಬೇಕು ಅಂತಲ್ಲ ನೀವು ಹೇಳ್ತಾ ಇರೋದು ಅಂತ ಕೇಳ್ತಾ ಇರಬೇಕಾದ್ರೆ, ಆಗಲೇ ಹೇಳಿದ್ನಲ್ಲ, ಸಮಯ ಬಂದಾಗ ಕಾಲ ಬಂದಾಗ ಎಲ್ಲ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾರೆ, ಅಪಘಾತ ಆಕಸ್ಮಿಕನೇ, ಆದರೆ ಅದು ಆಗೋಕ್ಕೂ ಒಂದು ಕಾರಣ ಇರುತ್ತೆ, ಯಾವುದೋ ಸತ್ಯನ ಅರ್ಥ ಮಾಡ್ಸೋಕ್ಕೆ ಆ ಭಗವಂತ ಪರೀಕ್ಷೆ ಮಾಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಶಾಕಾಗಿ ಶಾರದಾ ಅವರನ್ನೇ ನೋಡ್ತಾ ಇರ್ತಾಳೆ. ಹಾಗೆ ಯಾರ್ದೋ ರಕ್ತನ ಯಾರಿಗೋ ಹಂಚಿಸ್ಬೇಕಾಗುತ್ತೆ, ಪ್ರಾರ್ಥಿಸ್ಬೇಕಾಗುತ್ತೆ, ಹಾಗೆ ಹರಕೆನೂ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಓಡ್ ಬಂದವ್ರ ಮುಂದೆ ಹೇಳ್ತಾ ಇರ್ತಾಳೆ, ನೀವು ಹೇಳ್ತಾ ಇರೋದೆಲ್ಲ ಕರೆಕ್ಟು, ನಾನು ಬಂದಿರೋದು ಹರಕೆ ತೀರ್ಸೋಕ್ಕೆ ಅಂತ, ಆದರೆ ಕರಳು ಸಂಬಂಧ ಅಂತ ಹೇಳಿದ್ರಲ್ಲ ಅದೇನು ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀವೇ ಹೇಳಿದ್ರಲ್ವಾ ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ ಅಂತ ಅಂದ್ರಲ್ವಾ, ಕಾಲ ಬರೋವರೆಗೂ ನಾನು ಕಾಯ್ತೀನಿ ಅಂತ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಒಳ್ಳೇದಾಗಲಿ, ಕಾಲಾಯ ತಸ್ಮಾನುಭವ ಅಂತ ಆಶೀರ್ವಾದ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ತನ್ನ ಪಾಡಿಗೆ ತಾನು ದೀಪಗಳನ್ನೆಲ್ಲ ದೇವ್ರ ಹತ್ರ ಜೋಡಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಸಿದ್ದು ಮತ್ತು ನನ್ನ ಫ್ರೆಂಡ್ ಹರಿ ಬಂದೇ ಬಿಡ್ತಾರೆ. ಅವಾಗ ಬಂದಾಗ ಅಲ್ಲಿ ನೋಡು ಶಾರದವ್ರನ್ನ ಅಂದ್ಬಿಟ್ಟು, ಛೇ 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 ಶಾರದವರೆಲ್ಲ ಹತ್ಕೆ ಅಂತ ಅಂತಾನೆ, ಏನು ಈ ರೀತಿ ಹೇಳ್ತಿದ್ಯಾ ಅಂದಾಗ, ಹೌದು ಮತ್ತು ಶಾರದಾ ಅತ್ತಿಗೆ ಅಂತಲೇ ನಾನು ಇನ್ಮೇಲೆ ಕರೆಯೋದು, ಆ ದೀಪದಿಂದ ಅವ್ರಿಗೆ ಹೊಳಪು ಬಂದಿದೆಯೋ ಅಥವಾ ಅವರಿಂದ ದೀಪಕ್ಕೆ ಹೊಳಪು ಬಂದಿದೆಯೋ ಗೊತ್ತಿಲ್ಲ, ತೇಟು ಸಾಕ್ಷಾತ್ ಲಕ್ಷ್ಮಿ ಥರ ಕಾಣ್ತಾ ಇದ್ದಾರೆ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಕಣೋ ಆಲ್ರೆಡಿ ಕವಿಯಾಗಿದೆಯಾ, ಮತ್ತೆ ನೀನು ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ ಕಣೋ ಅಂತ ಸಿದ್ದು ಹೇಳ್ತಾ ಇರ್ತಾನೆ.
ಅದಕ್ಕೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡಪ್ಪ ನೀನು ಹೋಗಿ ಪ್ರಪೋಸ್ ಮಾಡಿ ಅದಕ್ಕೆ ನಾನು ಮದುವೆ ಆಗ್ತೀನಿ ಅಂತ ಹೇಳೋವರೆಗೂ ಸಹ ನಾನು ಇದೇ ರೀತಿ ಮಾತಾಡ್ತೀನಿ, ಏನೋ ಒಂದು ಒಪ್ಪಿಟ್ಕೊಂಡಿದ್ದೀನಿ, ದಯವಿಟ್ಟು ಹೋಗಿ ಮಾತಾಡು ಅಂತ ಹೇಳ್ತಾ ಇರ್ತಾನೆ. ನೀನು ನೋಡಿದ್ರೆ ಎದ್ರುಕೊಂಡು ಇಲ್ಲೇ ನಿಂತ್ಕೊಂಡಿದ್ದೀನೋ ಪುಕ್ಲ ಕಣೋ, ನೀನೊಬ್ಬ ಪುಕ್ಲ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಅದು ಭಯ ಅಲ್ಲ ಕಣೋ, ಅವ್ರ ಮೇಲಿರೋ ಗೌರವ, ಆ ಗೌರವನ ಗಳಿಸೋಕ್ಕೂ ಒಂದು ಯೋಗ್ಯತೆ ಬೇಕು, ಅದನ್ನು ನಾನು ಆಲ್ರೆಡಿ ಗಳಿಸ್ಕೊಂಡಿದ್ದೀನಿ, ಎಲ್ಲೇ ಹಾಳಾಗುತ್ತೆ ಅಂತ ಭಯ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಏನು ಗೊತ್ತೇನೋ ಶಾರದವ್ರ ಹತ್ರ ನಾನು ಗೌರವನ ಗಳಿಸಿದ್ದೀನಿ, ಈಗ ಸಮಾಧಾನವಾಗಿ ನನ್ನ ಜೊತೆ ಏನೇ ಇದ್ರೂ ಮಾತಾಡ್ತಾರೆ, ಏನಾದರೂ ಈಗ ಅದನ್ನು ಪ್ರೀತಿ ವಿಷಯ ಹೇಳಿ ಅದನ್ನು ಕಳ್ಕೊಬಿಟ್ರೆ ಎಲ್ಲಿ ದೂರ ಆಗ್ತಾರೆ ಅಂತ ಭಯ ಆಗ್ತಿದೆ ಕಣೋ ಹರಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಹೇಳಿದ್ನೇ ಹೇಳಿ ಪಿಟೀಲ್ ಕುಯ್ಬೇಡ ಕಣೋ, ನಿನ್ನ ಫೀಲಿಂಗ್ಸ್ನ ನಾನು ಅರ್ಥ ಮಾಡ್ಕೋತೀನಿ, ಆದರೆ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋಬೇಕು ಕಣೋ ಮಗ, ಪ್ಲೀಸ್ ಹೋಗೋ ಅಂತ ಹೇಳ್ತಾ ಇರ್ತಾನೆ. ನೋಡು ಹೇಳೋಗು, ಇಲ್ಲಾಂದರೆ ಮುದ್ಕಾಗ್ಬಿಡ್ತೀಯ ಕಣೋ, ಅಲ್ಲಿ ನೋಡು ಅದಕ್ಕೆ ದೀಪಗಳನ್ನು ಹಚ್ಚಿ ದೀಪಾವಳಿ ಮಾಡ್ತಾಯಿದ್ದಾರೆ ಕಣೋ, ನಿನ್ನ ಲೈಫಲ್ಲಿ ಆ ದೀಪ ಬರಬೇಕು ಅಂತಂದರೆ ನೀನು ಅವ್ರ ಕೈ ಜೋಡಿಸಿ ಅಣತಿ ಆಗಿ ನೀನು ಎಣ್ಣೆನ ಹಚ್ಚಬೇಕು ಕಣೋ, ಹೋಗು ಹೋಗು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಹೂನಪ್ಪ ನೀನೇನೋ ಹೇಳೋದು ಸರಿ, ಅವರೇನೋ ಒಪ್ಕೊಂಡ್ರೆ ನಾನು ಅವ್ರ ಜೊತೆ ದೀಪ ಬೆಳಗ್ಬೋದು, ಒಪ್ಕೊಳ್ದಲ್ಲೇ ಕೋಪ ಮಾಡ್ಕೊಂಡ್ರೆ ಆ ದೀಪದಿಂದ ನಾನು ಸುಟ್ಟೋಗ್ಬಿಡ್ತೀನಿ ಅಂತ ಅಂದಾಗ ಯಾಕೋ ಈ ರೀತಿ ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡ್ತೀಯ ಅಂತ ಕೇಳ್ತಾ ಇರ್ತಾನೆ. ನೋಡೋ ಮಗ, ಮೊದಲು ನಿನ್ನ ಮೇಲೆ ನಿನಗೆ ಕಾನ್ಫಿಡೆನ್ಸ್ ಇರಲಿ ಆಯಿತಾ, ಯಾಕೋ ಈ ರೀತಿ ಮಾಡ್ತೀಯ, ನಿನ್ನಲ್ಲಿ ಏನು ಕೊರತೆ ಇದೆ ಅವರು ನಿನ್ನನ್ನು ರಿಜೆಕ್ಟ್ ಮಾಡೋಕ್ಕೆ? ಜಗತ್ತಲ್ಲಿ ಎಲ್ಲ ಪ್ರೀತಿಗಳು ಈಗ ಇದೇ ರೀತಿ ಕಣೋ ರಿಜೆಕ್ಟ್ ಆಗಿರೋದು, ಮಾತಾಡ್ದೇ ಇದ್ದಿದ್ದಕ್ಕೆ ಮತ್ತು ಎಷ್ಟೋ ಪ್ರೀತಿಗಳು ಹಾಗೆ ನಾಶವಾಗಿ ಹೋಗಿವೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹರಿ ಬುದ್ಧಿವಾದ ಹೇಳ್ತಾ ಇರ್ತಾನೆ, ನಿನ್ನ ಮನಸ್ಸಲ್ಲಿ ಒಂದು ಈ ಥರ ಫೀಲಿಂಗ್ಸ್ ಇದೆ ಅಂತ ಅವ್ರಿಗೆ ಹೇಗೋ ಗೊತ್ತಾಗಬೇಕು, ನೀನು ಹೇಳಿದ್ರೆ ತಾನೇ ಗೊತ್ತಾಗೋದು, ಮೊದಲು ಪ್ರಪೋಸ್ ಮಾಡು, ಆಮೇಲೆ ಏನಾಗುತ್ತೆ ಅಂತ ನೋಡ್ಕೊಳ್ಳೋಣ, ಹೋಗೋ ಹೋಗೋ ಅಂತ ಫೋರ್ಸ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪನ ಬೆಳಗ್ಗೆ ಹೋಗ್ತಿರ್ಬೇಕಾದ್ರೆ ಹೋಗು ಹೋಗೋ ಹೊತ್ತಿಗೆ ಹೋಗ್ತಾ ಇದ್ದಾರೆ, ಹೋಗಲು ಪ್ರಪೋಸ್ ಮಾಡು ಅಂತ ದೂಕ್ಬಿಡ್ತಾನೆ. ಆದರೆ ಸಿದ್ದು ಮಾತ್ರ ಹೋಗ್ದಲೆ ಅಲ್ಲೇ ನಿಂತಿರ್ತಾನೆ. ಇನ್ನೊಂದು ಕಡೆ ದಶರಥ ಯಾರೋ ಫ್ರೆಂಡು ಅವ್ರ ಹತ್ರ ಕೈ ಹಿಡ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಮುರಳಿ, ಬಾವಾ ಇದು ನಿಜನೋ ಅಥವಾ ಕನಸು ಅಂತ ಕೈ ಬೆರಳನ್ನ ಕಚ್ಕೊಬಿಟ್ಟು, ಇಲ್ಲ ಇಲ್ಲ ನಿಜನೇ, ಏನು ಬಾವಾ ನಮಗೆ ಗೊತ್ತಿಲ್ದಂಗೆ ಈ ಥರ ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ಅಲ್ಲ ನಮ್ಮ ಬಾವನ ನಾನು ಶ್ರೀರಾಮಚಂದ್ರ ಅಂತ ಅಂದ್ಕೊಂಡಿದ್ದೆ, ಆದರೆ ಕಲರ್ಫುಲ್ ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದಾರೆ ಆಸಾಮಿ ಅಂತ ಹೇಳ್ಕೊತಾ ಇರ್ತಾನೆ. ಆಗ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಪಾವ, ಚಿಕ್ಕ ವಯಸ್ಸಿನ ಫಿಗರ್ನ ನೀನು ಪಟಾಯಿಸ್ಕೊಂಡಿದ್ಯಾ, ಸರಿಯಾಗಿದೆಯಾ ಅಂತ ಹೇಳ್ಕೊತಿರ್ಬೇಕಾದ್ರೆ ಆ ಹುಡುಗಿ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಅಂಕಲ್, ಇವಾಗಾದರೂ ನಿಮಗೆ ಸತ್ಯ ತಿಳಿತಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಏನು ಗೊತ್ತಮ್ಮ ಕಾವ್ಯ, ಸತ್ಯ ಏನೋ ತಿಳಿತು, ಆದರೆ ಇದನ್ನು ನನಗೆ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಒಬ್ಬಳು ತಂದೆಯಾಗಿ ನಿನ್ನ ಹತ್ರ ನಾನು ಕೇಳ್ತಾ ಇದ್ದೀನಿ, ನನ್ನ ಕಷ್ಟನ ಅರ್ಥ ಮಾಡ್ಕೊ ಅಂತ ಅನ್ಬೇಕಾದ್ರೆ ಕಾಮ್ಡನ್ ಅಂಕಲ್, ಬೇಜಾರು ಮಾಡ್ಕೋಬೇಡಿ, ಅಪ್ಪ ನಿಮ್ಮ ಬಗ್ಗೆ ಎಲ್ಲ ನನಗೆ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ನೀವು ಬೇಜಾರು ಮಾಡ್ಕೋಬೇಡಿ, don't worry uncle, ನಿಮ್ಮ ಮಗಳು ಎಲ್ಲೇ ಇದ್ರೂ ಸಹ ಈ ಮಾಯಾ ಹುಡ್ಕೊಂಡು ಬಂದೇ ಬರ್ತಾಳೆ ಅಂತಂದಾಗ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳಮ್ಮ, ನನ್ನ ಜೀವನದಲ್ಲೂ ಈ ಥರದೊಂದು ಘಟನೆ ನಡೆದಿದೆ ಅಂತ ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮುರಳಿ ಕಿವಿಗೊಟ್ಟು ಕೇಳ್ಕೊಳ್ಳೋಕೆ ಹೋಗ್ತಾನೆ. ಆದರೆ ಅಲ್ಲಿ ನಡೀತಿರೋ ವಿಷಯ ಏನೂ ಸಹ ಇವನಿಗೆ ಅರ್ಥ ಆಗಲ್ಲ. ಆದರೆ ಇಲ್ಲಿ ಅನ್ನೆಸೆಸರಿಯಾಗಿ ದಶರಥನ ತಪ್ಪಾಗೆ ತಿಳ್ಕೊಬಿಡ್ತಾನೆ. ಅದಕ್ಕೆ ಕಾವ್ಯ ಹೇಳ್ತಾ ಇರ್ತಾಳೆ, ಜೀವನನೇ ಹಂಗೆ ಅಲ್ವಾ ಅಂಕಲ್, ಎಷ್ಟೋ ದಿನ ಪ್ರತಿದಿನ ತಪ್ಪುಗಳು ನಡೀತಲೇ ಹೋಗ್ತವೆ, ಆದರೆ ನಾವು ಗೊತ್ತಿಲ್ಲದೇ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಷ್ಟೋ ಕಹಿಗಳನ್ನು ನಾವು ಒಪ್ಕೊಂಡೇ ಬಿಡ್ತೀವಿ, ಹಾಗೆ ಎಷ್ಟೋ ತಪ್ಪುಗಳನ್ನು ನಾವು ತಮ್ಮದು ಅಂತ ಅನ್ಕೊಬಿಡ್ತೀವಿ, ಆದರೆ ಬಾಯಿಗೆ ಹಾಕೊಂಡ್ಮೇಲೆ ಅಲ್ವಾ ಗೊತ್ತಾಗೋದು ಕಹಿ ಯಾವುದು ಸಿಹಿ ಯಾವುದು ಅಲ್ವಾ ಅಂಕಲ್ ಅಂತ ಹೇಳ್ತಾ ಇರ್ತಾಳೆ.
ಮತ್ತೆ ಕಾವ್ಯ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡಿ ಅಂಕಲ್, ನಿಮ್ಮ ಲೈಫಲ್ಲಿ ಎಲ್ಲ ಸತ್ಯ ಗೊತ್ತಾಗಿ ಒಂದು ತಿದ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ, ಇನ್ಮೇಲೆ ಅದು ಲೈಫನ್ನ ನಾನು ಸರಿ ಮಾಡ್ತೀನಿ, ನಿಮ್ಮ ಮಗಳು ಎಲ್ಲಿದ್ದಾಳೆ ಅಂತ ಖಂಡಿತ ಹುಡುಕಿ ನಾನು ಕರ್ಕೊಬರ್ತೀನಿ, ನೀವು ಟೆನ್ಷನ್ ತೊಗೋಬೇಡಿ, ಕೂಲಾಗಿರಿ ಅಂತ ಅನ್ಬೇಕಾದ್ರೆ ಅಷ್ಟು ಮಾಡಿ ಪುಣ್ಯ ಕಟ್ಕೊಬಿಡಮ್ಮ ಅಂತ ಕೈ ಮುಗಿದು ಕೇಳ್ತಾ ಇರ್ತಾನೆ. ಹಾಗೆ ಕೈ ಹಿಡ್ಕೊಂಡು ಭುಜ ಮುಟ್ಟಿ ದಶರಥ ಮಾತಾಡ್ತಿದ್ದನ್ನು ನೋಡಿ ಇವನು ಅಪಾರ್ಥ ಮಾಡಿಕೊಂಡು ಮುರುಳಿ ಹೇಳ್ತಾ ಇರ್ತಾನೆ, ಅಲ್ಲ ಭಾವನು ಸಹ ನನ್ನ ರೂಟಲ್ಲೇ ಹೋಗ್ತಾ ಇದ್ದಾರೆ, ನಾಳೆ ಮುಂಚೆ ನಾನು ವೈದೇಹಿ ಕೇಸಲ್ಲಿ ಸಿಗಾಕೊಂಡ್ರೆ ಭಾವನ ಹೆಸರನ್ನು ನಾನು ಹೇಳೋಕ್ಕೆ ಒಳ್ಳೆ ಸರಿ ಆಯಿತು ಅಂತ ಅನ್ಕೋತಾ ಇರ್ತಾನೆ. ಸದ್ಯ ನಾನೇನು ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ, ನನ್ನ ಜೊತೆಗೆ ಭಾವನೂ ಇದ್ದಾರೆ ಅಂತ ಮುರಳಿ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಪ್ರಪೋಸ್ ಮಾಡೋಕೆ ಹೋಗ್ಬೇಕು ಅಂತ ಅಂದ್ಕೊಂಡವನು ಹಾಗೆ ನಿಂತಿರ್ಬೇಕಾದ್ರೆ ಮತ್ತೆ ಹರಿ ಬಂದು, ಏನು ಮಾರಾಯ ಇಲ್ಲೇ ನಿಂತಿದ್ಯಾ ಆಗ್ಲಿಂದ, ಪ್ಲೀಸ್ ಹೋಗೋ ಹೋಗೋ ಪಾಪು ಅಂತ ಕೈ ಮುಗಿದು ಕೇಳ್ತಾ ಇರ್ತಾನೆ. ಪ್ಲೀಸ್ ಹೋಗೋ ಪುಟ ಅಂತ ಹೇಳ್ತಾ ಇರಬೇಕಾದ್ರೆ ಸಡನ್ನಾಗಿ ಅಲ್ಲಿ ಗುರುಗಳು ಬಂದು ಅವರಿಬ್ಬರು ಮಧ್ಯೆ ನಿಂತ್ಕೊಂಡು ಹೇಳ್ತಾ ಇರ್ತಾರೆ, ನೀರಲ್ಲಿ ನೀರಾಗಿ ಹೋಗ್ಬೇಕಾದವನ್ನ ಕೈ ಹಿಡಿದು ಬಂದು ಕಾಪಾಡಿಬಿಟ್ಲು ಅಂತ ಅಂದಾಗ ಅವ್ರ ಮಾತನ್ನ ಕೇಳಿ ಶಾಕಾಗಿ ಸಿದ್ದು ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾನೆ. ಹಾಗೆ ಅಚಾನಕ್ಕಾಗಿ ಅವಳು ಮನೆಗೆ ಬಂದು ಸೇರಿಕೊಂಡ್ಲು. ಆದರೆ ಅವಳ ಹಣೆಯಲ್ಲಿ ಇರಬೇಕಾಗಿದ್ದ ಸಿಂಧೂರನ ಯಾರು ಇಡಬೇಕು ಅಂತ ನಿರ್ಧಾರ ಮಾಡೋದು ಆ ಭಗವಂತ ಅಂತ ಹೇಳ್ತಾ ಇರಬೇಕಾದ್ರೆ ಹರಿ ಮತ್ತು ಸಿದ್ದು ಇಬ್ಬರು ಶಾಕಾಗಿ ಅವ್ರ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಅದನ್ನು ಬದಲಾಯಿಸೋಕ್ಕೂ ಆಗಲ್ಲ, ಬದಲಾಯಿಸೋ ಪ್ರಯತ್ನವೂ ಸಹ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಪ್ರಯತ್ನನ ನಾವು ಮಾಡಬೇಕಷ್ಟೇ, ಫಲ ಕೊಡೋದು ಅವನು ಯಾರ ಹಣೆಯಲ್ಲಿ ಯಾರ ಹೆಸರನ್ನ ಬರಿಬೇಕು ಅಂತ ನಿರ್ಧಾರ ಮಾಡೋದು ಆ ಭಗವಂತ ಅಂತ ಹೇಳ್ತಾ ಇರ್ತಾರೆ. ನಾವೆಲ್ಲ ಕೇವಲ ನಿಮಿತ್ತ ಮಾತ್ರ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಅರ್ಥ ಆಗದೇ ಅವರಿಬ್ಬರು ಅವ್ರ ಮುಖನ ನೋಡ್ತಾ ಇರ್ತಾರೆ. ಆಗ ಹರಿ ಹೇಳ್ತಾ ಇರ್ತಾನೆ, ನೋಡ್ದ ಕೇಳ್ಕೊಂಡೇನೋ ಆ ದೇವರೇ ಬಂದು ಸ್ವಾಮಿಗಳ ರೂಪದಲ್ಲಿ ಪ್ರಸಾದ ಕೊಟ್ಟಾಯಿತು, ಪ್ಲೀಸ್ ಕಣೋ ಹೋಗು, ಹೋಗ್ಬಿಟ್ಟು ಒಂದು ಒಳ್ಳೆ ನ್ಯೂಸ್ ತಗೋಬೋಗು ಅಂತ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಅದಕ್ಕೆ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಅವ್ರು ಏನು ಹೇಳಿದ್ರು ಅಂತ ನಮಗೆ ಅರ್ಥ ಆಗಲಿಲ್ಲ ಕಣೋ, ನೀನು ನೋಡಿದ್ರೆ ಹಿಂಗೆ ಹೇಳ್ತಿದ್ಯಾ ಅಂದಾಗ ಅವರು ಅವಧೂತರು ಅಂತ ಅನ್ಸುತ್ತೆ ಕಣೋ, ಭವಿಷ್ಯ ಅವರಿಗೆ ಚೆನ್ನಾಗೇ ಕಾಣುತ್ತೆ, ಅವ್ರು ಹೇಳಿದ ಮಾತು ನನಗೆ ಪೂರ್ತಿಯಾಗಿ ಅರ್ಥ ಆಗಲಿಲ್ಲ ಕಣೋ, ಆದರೆ ಅವ್ರು ನಿನ್ನನ್ನು ನೋಡ್ಕೊಂಡು ಹೇಳಿದ ಮಾತ್ರ ವಿಶ್ವಾಸ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳ್ತಾ ಇರ್ತಾನೆ. ಅವ್ರು ಹೇಳಿದ್ದೆಲ್ಲ ನನಗೆ ಅರ್ಥ ಆಯಿತು, ನೀನು ನಡಿಯಪ್ಪ ನಡಿ ಅಂತ ದೂಕ್ ಬಿಡ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪನ ಹಚ್ಚಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಯಾಕೋ ಇನ್ ಕಡೆ ತಿರುಗಿ ನೋಡ್ತಾ ಇರಬೇಕಾದ್ರೆ ಅಲ್ಲೊಬ್ಳು ಹೆಂಗಸು ಅಳ್ತಾ ಇರ್ತಾಳೆ. ಅದನ್ನು ನೋಡಿ ಅವಳು ಸ್ವಲ್ಪ ಶಾಕ್ ಆಗಿಬಿಡ್ತಾಳೆ. ಅವ್ರ ಹತ್ರ ಬಂದು ಯಾಕೆ ಅಳ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಬಂದು ಯಾರಾದರೂ ಅಳ್ತಾರ ಅಂತ ಅಂದಾಗ, ಇನ್ನೇನಮ್ಮ ಮಾಡಲಿ, ಕಷ್ಟಗಳ ಮೇಲೆ ಕಷ್ಟ ಬಂದಾಗ ಅಳ್ದಲೇನೆ ನಗೋಕ್ಕಾಗುತ್ತಾ ಅಂದಾಗ, ಏನೇ ಆಗಲಿ ಒಂದಿನಲ್ಲ ಒಂದಿನ ಬೆಳಕು ಬಂದೇ ಬರುತ್ತೆ, ನೀವು ಅಳಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಆಗ ಆ ಹೆಂಗಸು ಹೇಳ್ತಾ ಇರ್ತಾರೆ, ನಾನು ಹೇಗೋ ನನ್ನ ಗಂಡನ ಕಳ್ಕೊಂಡು ಮಗು ಜೊತೆ ನಾನು ಹೇಗೋ ಜೀವನ ಮಾಡ್ತಿದ್ದೆ, ಆದರೆ ಒಬ್ಬ ವ್ಯಕ್ತಿ ಬಂದು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ಆದರೆ ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಮ್ಮ, ಆದರೆ ಅವನು ಹಾಗೆ ಆಗ್ತೀನಿ ಅಂತ ಅಪ್ಪಣ ತೊಟ್ಟು ನಿಂತಿದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ಈ ಕಡೆ ಸಿದ್ದುನು ಸಹ ಶಾಕಾಗಿ ನಿಂತ್ಕೊಬಿಡ್ತಾನೆ. ಈ ಕಡೆ ಆಶ್ಚರ್ಯದಿಂದ ಶಾರದನ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಆದರೆ ಸ್ವಲ್ಪ ನೆಮ್ಮದಿಯಾಗಿ ಇಲ್ಲೇ ಇರೋಣ ಅಂತ ಬಂದರೆ ದೇವಸ್ಥಾನಕ್ಕೆ ಬಂದು ಅವನು ನನ್ನನ್ನು ಕಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ಗಂಡಸು ಬರ್ತಾನೆ. ಏನೇ ಇಲ್ಲೇ ಇದೆಯಾ, ಅಳ್ತಾ ನಿಂತಿದ್ಯಾ, ಟಿಕೆಟ್ ಬುಕ್ ಆಗಿದೆ ಬಾ ಹೋಗೋಣ ಅಂತ ಅನ್ಬೇಕಾದ್ರೆ ಶಾರದಾ ಅವನನ್ನು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ.
ಮತ್ತೆ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ, ಯಾಕೆ ಇಲ್ಲೇ ನಿಂತಿದ್ದೆ, ಟೈಮ್ ಆಗುತ್ತೆ ಬಾರೇ ಬತ್ತೇ ಇಲ್ವಂತ ಕೈ ಹಿಡ್ಕೊಂಡು ಎಳಬೇಕಾದ್ರೆ ಈ ಕಡೆ ಆ ಹೆಂಗಸ್ನ ಕೈ ಹಿಡ್ಕೊಂಡು ಎಳೆದು ಅವ್ರ ಹತ್ರ ಬಂದು ಶಾರದಾ ಕೋಪ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಯಾಕ್ರೆ ಅವ್ರನ್ನ ಬಲವಂತ ಮಾಡ್ತಾ ಇದ್ದೀರಾ, ಅವ್ರು ಬರಲ್ಲ ಅಂದರೆ ಬಿಡಬೇಕು ತಾನೇ ಅಂದಾಗ ಅದನ್ನು ಕೇಳೋಕ್ಕೆ ನೀವು ಯಾರು ಅಂತ ಆ ವ್ಯಕ್ತಿ ಜಗಳ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಹೇಳ್ತಾ ಇರ್ತಾನೆ, ಅದನ್ನು ಕೇಳೋಕ್ಕೆ ನೀನು ಯಾರಮ್ಮ, ಅವಳನ್ನ ಮದುವೆ ಆಗಬೇಕಾದಳು ನಾನು ಅಂತಂತ ಹೇಳ್ತಾ ಇರಬೇಕಾದ್ರೆ ಆ ಕಡೆ ತಿರುಗಿ ಶಾರದಾ ನೋಡ್ತಾ ಇರ್ಬೇಕಾದ್ರೆ ಹೆಂಗಸು ಇಲ್ಲಮ್ಮ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ, ಅಲ್ಲ ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ಯಾಕೆ ಬಲವಂತ ಮಾಡ್ತಿದ್ದೀರಾ ಅಂದಾಗ ನೀನು ಕೇಳಕ್ಕೆ ಅದನ್ನ ಯಾರು, ನಾನು ಈಗ ಬೇಕು ಅಂತಂದರೆ ತಾಳಿ ಇಲ್ಲೇ ಕಟ್ಬಿಡ್ತೀನಿ ಅಂತ ಆವಾಜ್ ಆಗ್ತಿರ್ಬೇಕಾದ್ರೆ ಸಂತೆಲಿ ಹೋಗಿ ಮೂಗ್ದಾರ ತಂದು ಕಟ್ಟಂಗೆ ಅಂತ ಅನ್ಕೊಂಡಿದ್ಯಾ, ಹೆಣ್ಣಿಗೆ ತಾಳಿ ಕಟ್ಟೋದು ಅಂತ ಬೈತಾ ಇರ್ತಾಳೆ. ಆ ಗಂಡಸು ಹೇಳ್ತಾ ಇರ್ತಾನೆ, ಹೌದು ಗಂಡ ಇಲ್ಲ ಇವಳಿಗೆ, ಅದಕ್ಕೋಸ್ಕರ ತಾಳಿ ಕಟ್ಟಿ ಸಹಾಯ ಮಾಡೋಕ್ಕೆ ಅಂತ ಬರ್ತಾ ಇದ್ದೀನಿ, ಈಗ ಅವಳು ನಾನು ಹೇಳಿದ ಮಾತನ್ನ ಕೇಳಲೇಬೇಕು ಅಂತ ಅಂದಾಗ ಕೋಪ ಮಾಡ್ಕೊಂಡು ಶಾರದಾ ಮುಚ್ರಿ ಬಾಯಿನ ಅಂತ ಹೇಳ್ತಾ ಇರ್ತಾಳೆ. ಅವಳ ಮಾತನ್ನ ಕೇಳ್ಕೊಂಡು ಈ ಕಡೆ ಸಿದ್ದು ಶಾಕಾಗಿ ನಿಂತ್ಕೊಬಿಡ್ತಾನೆ. ಆಗ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮುಚ್ರಿ ಬಾಯ, ನೀನು ಯಾವ ಸಮಯ ದೊಡ್ಡ ನಾಯಕ ಇವಳಿಗೆ ಬಾಳ್ ಕೊಡೋಕ್ಕೆ, ನೀನು ಹೇಳ್ದಂಗೆಲ್ಲ ಕೇಳಬೇಕು ಅಂತ ಹೇಳ್ತಾ ಇದೆಯಲ್ಲ ಅಂತ ಬೈತಾ ಇರಬೇಕಾದ್ರೆ ಶಾರದಾ ಮಾತಾಡೋ ಮಾತನ್ನ ಕೇಳಿ ಸಿದ್ದು ಶಾಕಾಗಿ ಅವಳ ಮುಖನ ದೂರದಿಂದ ನೋಡ್ತಾ ಇರ್ತಾನೆ. ಅಲ್ಲ ಕಣೋ, ಇವರಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಬಲವಂತ ಮಾಡ್ತಿದ್ಯಾ, ಒಂದು ಹೆಣ್ಣಿಗೆ ಇಷ್ಟ ಇಲ್ಲ ಅಂತಂದಮೇಲೆ ಅವಳಿಗೆ ಭಾವನೆಗೆ ಬೆಲೆ ಕೊಟ್ಟು ನಾವು ದೂರ ಇರಬೇಕು, ಅದನ್ನು ಬಿಟ್ಟು ಅವಳಿಗೆ ಟಾರ್ಚರ್ ಕೊಡೋಕೆ ಅಂತ ಬಂದರೆ ಅದು ಅವಳು ಬಿಟ್ಟು MRI ಆಗಬೇಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅದನ್ನೆಲ್ಲ ಹೇಳೋಕ್ಕೆ ನೀವ್ಯಾರು ಅಂತ ಬೈತಾ ಇರ್ತಾನೆ. ಸುಮ್ಮನೆ ನಿಂಪಾಡಿ ನೀವು ಹೋಗಿ, ನೀವು ಯಾರು ಅದನ್ನು ಕೇಳೋಕ್ಕೆ ಅಂತ ಅಂದಾಗ ಅಷ್ಟಕ್ಕೂ ನಮ್ಮದು ಟ್ರೂ ಲವ್ ಅಂತ ಹೇಳ್ತಾ ಇರ್ತಾನೆ. ಇಷ್ಟ ಇಲ್ದೇ ಪ್ರೀತಿ ಮಾಡೋದು ನಿಜವಾಗ್ಲೂ ಪ್ರೀತಿ ಅಂತ ಅನ್ನಲ್ಲ ಕಣ್ರಿ. ಪ್ರೀತಿ ಅನ್ನೋದು ಕೈಯಲ್ಲಿರೋ ಪಾರಿವಾಳ ಥರ ಬಿಗಿ ಮಾಡಿದಷ್ಟು ಅದು ಉಸಿರು ಕಟ್ಟುತ್ತೆ. ಅದಕ್ಕೆ ನಾವು ಗೌರವ ಕೊಟ್ಟಷ್ಟು ಸ್ವತಂತ್ರವಾಗಿ ಹಾರಾಡ್ಕೊಂಡು ಅದು ಜೊತೆಯಾಗಿರುತ್ತೆ. ನೀನು ಕರೆದ ತಕ್ಷಣ ಅವರಿಗೆ ಇಷ್ಟ ಇರಲಿ ಇಲ್ದಲೇ ಇರಿ, ನಿನ್ನ ಜೊತೆ ಬರಬೇಕಲ್ವ ಅವರು, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಫೋರ್ಸ್ ಮಾಡ್ತೀಯಾ ಅಂತ ಬೈತಾ ಇರ್ತಾಳೆ. ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಮಾತಾಡೋಕ್ಕಾಗಲ್ಲ ಅಂತ ಯಾರ್ಯಾರನ್ನೋ ಎತ್ತಿ ಕಟ್ತಿದ್ಯಾ ನೀನು ಐನ್ ಅಂತ ಅವನು ಹೊಡೆಯೋಕೆ ಅಂತ ಹೋಗ್ತಾ ಇರಬೇಕಾದ್ರೆ ಏಯ್ ಅಂತ ಇವಳು ಕೈ ತೋರಿಸಿ ಮಾತಾಡ್ತಾ ಇರ್ತಾಳೆ. ನೀನು ನೋಡು, ಒಂದು ಹೆಜ್ಜೆ ಮುಂದಿಟ್ಟಿದ್ರೆ ನಿನ್ನ ಪೊಲೀಸ್ಗೆ ನಾನು ಹಿಡ್ಕೊಡ್ಬೇಕಾಗುತ್ತೆ, ನಿನ್ಗೆ ಯಾರು ಅಕ್ಕ ತಂಗಿ ಇಲ್ವಾ, ನೀನು ಆಡೋ ಮಾತು ಕೇಳಿದ್ರೆ ಗೊತ್ತಾಗುತ್ತೆ ನಿನ್ನ ಯೋಗ್ಯತೆ ಎಂಥದ್ದು ಅಂತ ಬೈತಾ ಇರಬೇಕಾದ್ರೆ ಆಗ ವ್ಯಕ್ತಿ ಹೇಳ್ತಾ ಇರ್ತಾನೆ, ನನ್ನ ಯೋಗ್ಯತೆ ಬಗ್ಗೆನೇ ಮಾತಾಡ್ತೀರಾ, ನಾನೇನೋ ಬಾಳ್ಕೊಳ್ಳೋಣ ಅಂತ ಬಂದೆ, ಹೋಗು ನಿನಗೆ ಕೊಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹೋಗ್ರಿ ನೀವು ದುರಂಕಾರನ ನೀವೇ ನೋಡ್ಕೊಳ್ಳಿ, ಹೋಗ್ತಾ ಇರಿ ಅಂತ ಬೈತಾ ಇರ್ತಾಳೆ. ವ್ಯಕ್ತಿನ ಕಳಿಸ್ಬಿಟ್ಟು ಹೇಳ್ತಾ ಇರ್ತಾಳೆ, ನೋಡಿ ಇನ್ನ ಇವನು ನಿಮ್ಮ ತಂಟೆಗೆ ಬರಲ್ಲ, ಹಂಗೂ ಒಂದು ವೇಳೆ ಬಂದರೆ ಪೊಲೀಸ್ಗೆ ದೂರು ಕೊಡಿ ಒಳ್ಳೇದಾಗುತ್ತೆ ಅಂದಾಗ ಆ ಹೆಂಗಸು ಕೈ ಮುಗ್ದು ಹೋಗ್ತಾ ಇರ್ತಾಳೆ. ಹಾಗೆ ಈ ಕಡೆ ತಿರುಗಬೇಕಾದ್ರೆ ಸಿದ್ದುನ ನೋಡ್ಬಿಟ್ಟು ಸಿದ್ದು ಸರ್ ಅಂತ ಕೂಗ್ತಾ ಇರ್ತಾಳೆ. ಹಾಗೆ ಸಿದ್ದುನು ಸಹ ನಗಾಡ್ಕೊಂಡು ಶಾರದಾ ಹತ್ರ ಬಂದು ಹಾಗೆ ಅವಳ ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.